ಸಿಂಧೂರ್ ಆಪರೇಷನ್ನಲ್ಲಿ ನಾನಿದ್ದೇನೆ. ಹೋದಾಗ ಸುಧಾಕರ್ ಸರ್ ಮತ್ತು ನನ್ನ ಅಧ್ಯಾಪಕರಿಗೆ ನಾನು ಆ ಶಾಲೆಯ ವಿದ್ಯಾರ್ಥಿ ಅಂತ ಹೇಳುವುದಲ್ಲದೆ ನನಗೊಂದು ಮೆಸೇಜ್ ಹಾಕಿದ್ದಾನೆ, "Your one hug changed my life" ಅಂತ. ಆದ್ದರಿಂದ ನನಗೆ, ನನ್ನಂಥವನಿಗೆ ಇದಕ್ಕಿಂತ ದೊಡ್ಡ ಸನ್ಮಾನ ಬೇಕಾ ಜೀವನದಲ್ಲಿ? ಇವತ್ತು ಕೋಟ ಶ್ರೀನಿವಾಸ್ ಪೂಜಾರ್ರವರು, ಡಾಕ್ಟರ್ PL ಧರ್ಮರವರು ಏನು ಮಾತಾಡಿದ್ರ, ಬಹುಶಃ ಅಲ್ಲಿ ನನ್ನ ಬಗ್ಗೆ ಮಾತಾಡಿದ್ದಿದ್ರೆ ಅದು ನನ್ನ ಬಗ್ಗೆ ಮಾತಾಡಿದ್ದಲ್ಲ, ಅವರು ಮಾತಾಡಿದ್ದು ಈ ಎಲ್ಲ ವಿದ್ಯಾರ್ಥಿಗಳು ಏನಾಗಬೇಕು ಅನ್ನೋದನ್ನು ಮಾತಾಡಿದ್ದಾರೆ. ಇಷ್ಟು ಟೈಮು ಅವರು ಇಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಮಕ್ಕಳೆಲ್ಲ ಕೇಳಿ, ಕೋಟ ಶ್ರೀನಿವಾಸ್ ಪೂಜಾರಿ ಮತ್ತು ಡಾಕ್ಟರ್ PL ಧರ್ಮ ಅವರ ಮಾತಿನೊಂದಿಗೆ ಅವರು ಜೀವನದಲ್ಲಿ ಇಷ್ಟು ಸಮಯ ಅಂತ ಬದುಕ್ತಾರೆ ಒಬ್ಬ ಮನುಷ್ಯ. ಆ ಇಷ್ಟು ಸಮಯ ಬದುಕುವುದರಲ್ಲಿ ಒಂದಿಷ್ಟು ಹೊತ್ತು ನಮ್ಮ ಜೊತೆ ಕೂತು ಆ ಉಸಿರಾಡುವ ಉಸಿರನ್ನು ನಿಮ್ಮ ಉಸಿರಿಗೆ ಜೋಡಿಸಿ ನಿಮ್ಮ ಜೀವನವನ್ನು ಹಸಿರು ಮಾಡುವಂಥ ಮಾತುಗಳನ್ನು ಹೇಳಿದ್ದಾರೆ. ಆದ್ದರಿಂದ ಅವರು ಉಸಿರಾಡುವ ಸಮಯವನ್ನು ನಿಮಗೆ ಕೊಟ್ಟದ್ದಕ್ಕಾಗಿ ನಾನು ನಿಮಗೆ ಆಭಾರಿಯಾಗಿದ್ದೇನೆ ಅಂತ ಹೇಳಿಕೊಂಡು, ಒಂದಷ್ಟು ವಿದ್ಯಾರ್ಥಿಗಳು ಇಲ್ಲಿ ಪ್ರೈಸ್ ಎಲ್ಲ ತಗೊಂಡ್ರಿ, ಕೆಲವರಿಗೆ ಯಾವುದೂ ಸಿಗದೇ ಇರ್ಬೋದು. ಒಂದು ಮಾತು ಹೇಳ್ತೇನೆ ಮಕ್ಕಳೇ, ಎರಡನೇ ಬ್ಯಾಚ್ನಲ್ಲಿ ಈರಣ್ಣ ಅನ್ನೋ ಒಬ್ಬ ಹುಡುಗ, ಒಬ್ಬನೇ ಒಬ್ಬ ಸೆಕೆಂಡ್ PUC ಎಕ್ಸಾಮಿನೇಷನ್ನಲ್ಲಿ ಜ್ಞಾನಸುಧಾದಲ್ಲಿ ಫೇಲ್ ಆದ. ಒಂದು ಸಣ್ಣ ಡಿಪ್ರೆಷನ್ಗೆ ಒಳಗಾದ. ದೂರದ ಊರಿನ ವಿಜಯಪುರದಿಂದ ಬಂದಂಥ ಹುಡುಗ. ಅವನನ್ನು ಒಂದು ಗಟ್ಟಿಯಾಗಿ ತಬ್ಬಿಕೊಂಡು ಫಿಸಿಕ್ಸ್ ಎಕ್ಸಾಮ್ ಕೂತ್ಕೊಳಿಸಿ ಪಾಸ್ ಮಾಡಿಕೊಂಡ. ನಿನ್ನೆ ಅಲ್ಲ ಮೊನ್ನೆ ವಿಜಯಪುರದಿಂದ ಸಿದ್ದೇಶ್ವರ ಸ್ವಾಮೀಜಿಗಳ ಪರಂಪರೆಯನ್ನು ಮುಂದುವರಿಸುವಂಥ ಸ್ವಾಮೀಜಿಗಳು ಬಂದಿದ್ದರು. ಅವರಿಗೆ ಫೋನ್ ಮಾಡಿದಂತೆ ಆ ವಿದ್ಯಾರ್ಥಿ, ನಾನು ಜ್ಞಾನಸುಧಾದ ಎರಡನೇ ಬ್ಯಾಚಿನ ವಿದ್ಯಾರ್ಥಿ, ನಾನು ಪೆಹಲ್ಗಾಮ್ನ ಈ ಘಟನೆಯ ನಂತರ ಸಿಂಧೂರ ಆಪರೇಷನ್ನಲ್ಲಿ, ಅವ ಈಗ ಮಿಲಿಟರಿಯಲ್ಲಿದ್ದಾನೆ, ಸಿಂಧೂರ ಆಪರೇಷನ್ನಲ್ಲಿ ನಾನಿದ್ದೇನೆ. ಹೋದಾಗ ಸುಧಾಕರ್ ಸರ್ ಮತ್ತು ನನ್ನ ಅಧ್ಯಾಪಕರಿಗೆ ನಾನು ಆ ಶಾಲೆಯ ವಿದ್ಯಾರ್ಥಿ ಅಂತ ಹೇಳುವುದಲ್ಲದೆ ನನಗೊಂದು ಮೆಸೇಜ್ ಹಾಕಿದ್ದಾನೆ, "Your one hug changed my life" ಅಂತ. ಆದ್ದರಿಂದ ನನಗೆ, ನನ್ನಂಥವನಿಗೆ ಇದಕ್ಕಿಂತ ದೊಡ್ಡ ಸನ್ಮಾನ ಬೇಕಾ ಜೀವನದಲ್ಲಿ? ಒಬ್ಬ ಕೊನೆಯಲ್ಲಿರುವ ವಿದ್ಯಾರ್ಥಿ ಈ ಸಿಂಧೂರ್ ಆಪರೇಷನ್ನಲ್ಲಿ ಜ್ಞಾನಸುಧಾದ ವಿದ್ಯಾರ್ಥಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿದರೆ, ಇದರಲ್ಲಿ ಚಿಕ್ಕವ್ರು ಯಾರಿದ್ದೀರತ್ತೀವಲ್ಲ, ಯಾರೆಲ್ಲ ಕಡಿಮೆ ಮಾರ್ಕ್ಸ್ ಬ್ಯಾಚ್ ಬ್ಯಾಚ್ ಅಂತ ಒದ್ದಾಡ್ತೀರ, ಅದನ್ನೆಲ್ಲ ಬಿಟ್ಬಿಡಿ. ನಿಮಗೆಲ್ಲ ಒಳ್ಳೆಯ ರೀತಿಯ ಜಾಗ ಇದೆ ಈ ಪ್ರಪಂಚದಲ್ಲಿ, ಒಳ್ಳೆಯ ಮನಸ್ಸಿರಲಿ ಅಂತ ಹೇಳ್ಕೊಂಡು ನಿಮಗೆ ನಾನು ಆಭಾರಿಯಾಗಿದ್ದೇನೆ. You both have made my day.
ಈ ಎಲ್ಲ ಕಾರ್ಯಕ್ರಮದ ಒಟ್ಟು ಮೊತ್ತ ಏನಂತ ಹೇಳಿದರೆ ಒಬ್ಬರನ್ನೊಬ್ಬರು ಹೊಗಳುವುದಲ್ಲ, ಸಂದೇಶಗಳು, ಮೆಸೇಜ್ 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 ಮತ್ತು ಸಂಸ್ಕಾರ ಬೆಳೆಸ್ಕೊಳ್ಳಿ ಮಕ್ಕಳೇ. ನೀವೆಲ್ಲಿ ಆದರೂ ಕಡಿಮೆ ಮಾರ್ಕ್ಸ್ ತಗೊಂಡಾಗ ನಿಮಗೆ ಆ ಬ್ಯಾಚ್ ಈ ಬ್ಯಾಚ್ ಕಿರಿಕಿರಿ ಆದರೆ ನಾನಿರುವ ತನಕ ನನ್ನಲ್ಲಿಗೂ ಬನ್ನಿ. ನನ್ನಲ್ಲಿರುವವರೆಲ್ಲರೂ ನನ್ನ ಪಲ್ಸನ್ನು ಅರ್ಥ ಮಾಡಿಕೊಂಡು ನನ್ನ ಹಾಗೆ ಬೆಳೆಯುವವರು. ಧರ್ಮ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಧರ್ಮ ಬಹುಶಃ ನಾನು ನಿರೀಕ್ಷೆ ಮಾಡಿದ್ದಕ್ಕಿಂತ 1000 ಪಟ್ಟು ಜಾಸ್ತಿ ನಮ್ಮ ವಿದ್ಯಾರ್ಥಿಗಳಿಗೆ ಇವತ್ತು ಕೊಟ್ಟಿದ್ದಾರೆ ಅನ್ನೋದು ಸತಸ್ಪರ್ಶ. ಮತ್ತು ಕೋಟ ಶ್ರೀನಿವಾಸ ಪೂಜಾರಿ ಅವರು ಮಾತಾಡಿದ ಮಾತಿನಲ್ಲಿ ಕೆಲವೇ ಇರಬಹುದು, ಆದರೆ ನರಹರಿಯವರ ಜೊತೆಗೆ ನನ್ನನ್ನು ಹೋಲಿಸಬೇಕಾಗಿಲ್ಲ. ನರಹರಿ ಒಂದು ಸಿಂಧು ಆದರೆ ನಾನು ಕೂಡ ಒಂದು ಬಿಂದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನರಹರಿ ಅನ್ನುವ ಸಿಂಧುವಿನ ಒಂದು ವ್ಯಕ್ತಿತ್ವದಲ್ಲಿ ನಾನೊಂದು ಬಿಂದು ಅಂತ ಹೇಳಿಕೊಂಡು ಪ್ರತಿಯೊಬ್ಬರಿಗೂ thanks ಹೇಳಿಕೊಂಡು, ಯಾವತ್ತೂ ಜ್ಞಾನಸುಧ ಈ ದೇಶಕ್ಕೋಸ್ಕರವೇ ಇರ್ತದೆ ಅನ್ನೋದನ್ನು ಮತ್ತೆ ಮತ್ತೆ ನೆನಪು ಮಾಡಿಕೊಂಡು, ಈ ನನ್ನ ಮಾತುಗಳನ್ನು ಮೇಲಿರುವ ಭಗವಂತ ನನ್ನ ಹತ್ರ ಆಡಿಸಿದ್ದಾನೆ ಅನ್ನೋದನ್ನು ನಾನು ಹೇಳಿಕೊಂಡು, ಈ ದೇಶಕ್ಕೊಂದು ಬಹಳ ದೊಡ್ಡ ಶಕ್ತಿ ತುಂಬುವಂಥ ಕೆಲಸಗಳು ಆಗಲಿ ಅಂತ ಹೇಳಿ ಎಲ್ಲರನ್ನು ಊಟಕ್ಕೆ ಕರೆಯುವುದರೊಂದಿಗೆ ನನ್ನೊಟ್ಟಿಗೆ ಎಲ್ಲರೂ ಬೋಲೋ ಭಾರತ್ ಮಾತಾ ಕೀ ಜೈ. 2013ರಲ್ಲಿ ಮೇ 29ರಂದು ಗಣಪತಿ ದೇವಸ್ಥಾನದ ಪ್ರತಿಷ್ಠಾಪನೆ ಕೂಡ ಆಯಿತು. ಇವತ್ತಿಗೆ ನಿನ್ನೆಗೆ 12 ವರ್ಷ. ಅದರ ಒಂದು ವರ್ಷ ಹಿಂದೆ ಶಂಕುಸ್ಥಾಪನೆಗೆ ಮಾನ್ಯ ಸುನಿಲ್ ಕುಮಾರ್ ಅವರು ಬೆಳಿಗ್ಗೆ 5 ಗಂಟೆಗೆ ಬಂದಂತ ನೆನಪಿದೆ ನನಗೆ. ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಬಂದದ್ದು ನೆನಪಿದೆ. KARKALA ದ ಕ್ಷೇತ್ರದಲ್ಲಿ 59 ವರ್ಷಗಳಿಂದ ನಡೆದಾಡ್ತಿದ್ದವ ನಾನು. KARKALA ದ ಅಭಿವೃದ್ಧಿ ಕಳೆದ 10-15 ವರ್ಷದಲ್ಲಿ ಯಾವ ರೀತಿ ಆಗಿದೆ ಅನ್ನೋದು ನಮಗೆ ಗೊತ್ತಿದೆ. ಆ ಅಭಿವೃದ್ಧಿಯ ನೆಲೆಯಲ್ಲಿ ಮತ್ತು ಅವರು ನಮ್ಮ ಶಾಲೆಯ ಪೋಷಕರು ಹೌದು, ಅವರ ಮಗಳು ಕೂಡ ನಮ್ಮ ಜೊತೆ ಕಲಿತು ಒಂದು 97%ನಷ್ಟು ಮಾರ್ಕ್ಸನ್ನು ತೆಗೆದು ಈಗ PUCಯಿಂದ ಹೊರಗಡೆ ಹೋಗ್ತಾ ಇದ್ದಾಳೆ. ಒಬ್ಬ ಒಳ್ಳೆಯ ಪೋಷಕನಾಗಿ, ಒಬ್ಬ ಒಳ್ಳೆಯ ರಾಜಕಾರಣಿಯಾಗಿ, ಒಂದು ಒಳ್ಳೆಯ ಅಭಿವೃದ್ಧಿ ಚಿಂತಕನಾಗಿ, ಒಂದು ವಿಧಾನಸಭೆಯಲ್ಲಿ ಒಂದು ಸೆಷನ್ ನಡೆಯುವಾಗ ಬಹಳ ಪ್ರಬುದ್ಧವಾಗಿ ಮಾತಾಡುವಂಥ ಸುನಿಲ್ ಕುಮಾರ್ರನ್ನು 12 ವರ್ಷದ ನಂತರದ ಈ ಬ್ರಹ್ಮಕಲಶ ಅಷ್ಟಬಂಧ ಮಹೋತ್ಸವದಲ್ಲಿ ಮತ್ತು ಸುಮಾರು 1 ಕೋಟಿ 5 ಲಕ್ಷದಷ್ಟು ಸ್ಕಾಲರ್ಶಿಪ್ಪನ್ನು ಇವತ್ತು ಈ ಮಣ್ಣಿನಿಂದ, ಈ ವೇದಿಕೆಯಿಂದ ವಿತರಣೆ ಮಾಡಲಿಕ್ಕಿದೆ. ಆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡದ್ದಕ್ಕಾಗಿ ಸಮಸ್ತ ಜ್ಞಾನಸುಧಾ ಕುಟುಂಬದ ಪರವಾಗಿ ಸುನಿಲ್ ಕುಮಾರ್ ಅವರನ್ನು ನಾವು ಸ್ವಾಗತಿಸುತ್ತಿದ್ದೇವೆ.
ಕೋಟ ಶ್ರೀನಿವಾಸ್ ಪೂಜಾರಿ ಅವರನ್ನು ನೀವೆಲ್ಲ ನೋಡಿದ್ದೀರಿ. ನಿನ್ನೆ ಇಡೀ ದಿನ ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ನೆನಪಿನಲ್ಲಿ 12 ಗಂಟೆಯ ಭಜನಾ ಕಾರ್ಯಕ್ರಮ ಇಲ್ಲಿ ನಡೀತು. ಅದರ ಹಿಂದಿನ ದಿವಸ ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಗಳಿಗೆ ಅರ್ಪಿಸಿದಂಥ ಮೌಲ್ಯಸುಧಾ ಕಾರ್ಯಕ್ರಮ ಇತ್ತು. ಇದನ್ನು ಕೋಟ ಶ್ರೀನಿವಾಸ್ ಪೂಜಾರಿ ಅವರ ಸ್ವಾಗತದಲ್ಲಿ ಯಾಕೆ ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಸರಳತೆ, ಬಹುಶಃ ನಾವು ಸರಳತೆಯಲ್ಲಿ ಭಗವಂತನನ್ನು ಕಾಣುವವರು. ಅಂತ ಒಂದು ಸರಳ ಸಜ್ಜನ, ಒಬ್ಬ ರಾಜಕಾರಣಿ ನಮ್ಮ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರಕ್ಕೆ ಸಿಕ್ಕಿರುವುದು ನಮ್ಮೆಲ್ಲರ ಸೌಭಾಗ್ಯ. ಇದು ಹೊಗಳಿಕೆ ಅಲ್ಲ. ಮಾನ್ಯ ಕೋಟ ಶ್ರೀನಿವಾಸ್ ಪೂಜಾರಿ ಅವರನ್ನು ನೋಡುವಾಗ ನಿಮ್ಗೆ ಅನ್ನಿಸ್ತದೆ ಅವರು ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಕಾಣ್ತಾರೆ. 544 ಲೋಕಸಭಾ ಸದಸ್ಯರಲ್ಲಿ ನಮ್ಮ ಕೋಟ ಶ್ರೀನಿವಾಸ್ ಪೂಜಾರಿ ಇದ್ದಾರೆ ಅಂತ ಹೇಳಿದ್ರೆ ಅದು ಹೆಮ್ಮೆ ನಮಗೆ. ಇವತ್ತು ಅವರ ಆಶೀರ್ವಾದ ನಮ್ಮ ಮಕ್ಕಳ ಮೇಲೆ ಇರಲಿ ಅಂತ ಹೇಳಿಕೊಂಡು ಸಮಸ್ತ ಜ್ಞಾನಸುಧಾ ಕುಟುಂಬದ ಪರವಾಗಿ ಅವರನ್ನು ಹಾರ್ದಿಕವಾಗಿ ಈ ಸಭೆಗೆ ಸ್ವಾಗತಿಸ್ತಾ ಇದ್ದೇನೆ. ಪ್ರೊಫೆಸರ್ ಡಾಕ್ಟರ್ BL ಧರ್ಮ ನನ್ನ ಪ್ರಕಾರ ಇವತ್ತು ವಿದ್ಯಾರ್ಥಿಗಳಿಗೆ ಒಂದು ಆದರ್ಶ ವ್ಯಕ್ತಿತ್ವ. ಬಹಳ ಬಡತನದಿಂದಲೇ ಬೆಳೆದು ಒಂದು ಯೂನಿವರ್ಸಿಟಿಯಲ್ಲಿ ಸ್ನಾತಕೋತ್ತರ ಪದವಿಯಲ್ಲಿ ಪ್ರಥಮ ರ್ಯಾಂಕನ್ನು ಪಡೆದು ಅದೇ ಯೂನಿವರ್ಸಿಟಿಯಲ್ಲಿ ಒಂದು ಇವತ್ತು ವೈಸ್ ಚಾನ್ಸಲರ್ ಆಗಿದ್ದಾರೆ ಅಂತ ಹೇಳಿದ್ರೆ ಅಂಥ ಒಂದು ವ್ಯಕ್ತಿತ್ವ ನಮ್ಮ ಇವತ್ತಿನ ಕಾರ್ಯಕ್ರಮದೊಟ್ಟಿಗೆ ನಮ್ಮೊಟ್ಟಿಗಿದೆ ಅನ್ನೋದು ನಮ್ಮ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ಅನ್ನುವಂಥದ್ದನ್ನು ಹೇಳಿಕೊಂಡು, ಪ್ರೊಫೆಸರ್ ಡಾಕ್ಟರ್ ಧರ್ಮರವರೇ, ನೀವು ನಿಮ್ಮ ಟೈಮನ್ನು ನಮಗೋಸ್ಕರ ತಗೊಂಡಿದ್ದೀರಿ. We are grateful to you. ಮತ್ತು ನಿಮ್ಮ ಅಮೃತ ತುಲ್ಯವಾದ ಶೈಕ್ಷಣಿಕ ಮಾತುಗಳು ನಮ್ಮ ಮಕ್ಕಳನ್ನು ಬಹಳ ಎತ್ತರಕ್ಕೆ ಕೊಂಡೋಗಿ ಡಾಕ್ಟರ್ PL ಧರ್ಮ ಅವರ ಹಾಗೆ ಒಂದು ದೊಡ್ಡ ಉನ್ನತ ಮಟ್ಟದಲ್ಲಿ ಬಹಳ ದೊಡ್ಡ ದೇಶದ ಆಸ್ತಿ ಆಗುವಂತೆ ಹರಸುವ ಪರ್ಸನಾಲಿಟಿ ನಿಮ್ಮದು ಅಂತ ಹೇಳಿಕೊಂಡು ನಿಮಗೆ ಈ ಜ್ಞಾನಸುಧಾ ಕುಟುಂಬದ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಈ ಕಾರ್ಯಕ್ರಮದ ಮುಂದಿನ ಸಾಲಿನಲ್ಲಿ ನಮ್ಮ ಭಜನಾ ಮಂಡಳಿ ಅಧ್ಯಕ್ಷರಾದ ಕಮಲಾಕ್ಷ ನಾಯ್ಕರವರಿದ್ದಾರೆ. 12 ವರ್ಷ ಈ ಕ್ಷೇತ್ರದಲ್ಲಿ ಭಜನೆಯನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರನ್ನು ಇವತ್ತು ಈ ಸಭೆಯಲ್ಲಿ ಸನ್ಮಾನಿಸಬೇಕು ಅನ್ನುವಂಥ ಒಂದು ಆಲೋಚನೆಯು ನಮ್ಮಲ್ಲಿದೆ. ಜೊತೆಯಲ್ಲಿ ಅಪ್ರಾಯಕಿಣಿಯವರು ನಮಗೆ ಹಿರಿಯರು, ಅವರು ಕೂಡ ನಮ್ಮ ಎದುರಿಗೆ ನಿಂತು ನಮ್ಮನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಮತ್ತೆ ನಮ್ಮ ಪಂಚಾಯತ್ ಪ್ರಥಮ ಪ್ರಜೆ ರಹಮತುಲ್ಲಾ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಎದುರಿನ ಸಾಲಿನಲ್ಲಿ ಕೂತಂತ ಎಲ್ಲರೂ ನನ್ನ ಹೃದಯದಲ್ಲಿದ್ದೀರಿ ಅಂತ ಹೇಳಿಕೊಂಡು ನಿಮ್ಗೆಲ್ರಿಗೂ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ದೂರದ ಊರಿಂದ ಇಷ್ಟು ಮಳೆ ಇದ್ದರೂ ಸಾವಿರಾರು ಹೆತ್ತವರು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ. ಈ ಕಾರ್ಯಕ್ರಮ ಅನ್ನೋದು ಬರೇ ಒಂದು ನಮ್ಮ ಹೆಗ್ಗಳಿಕೆಗೆ ಮಾಡುವಂಥ ಕಾರ್ಯಕ್ರಮ ಅಲ್ಲ, ಇದೊಂದು ಸಂದೇಶಗಳನ್ನು ಕಟ್ಟಿಕೊಡುವಂಥ, ಮಕ್ಕಳನ್ನು ಸಮಾಜಕ್ಕೆ ಮತ್ತು ನಮ್ಮ ದೇಶಕ್ಕೆ ಆಸ್ತಿಯಾಗಿ ನೀಡುವಂಥ, ಪಪ್ಪ ಅಮ್ಮನ ಕನಸುಗಳನ್ನು ಹೇಗೆ ಮಕ್ಕಳು ಸಾಕಾರ ಮಾಡಬೇಕು ಅನ್ನುವಂಥ ಸಂದೇಶವನ್ನು ನೀಡುವಂಥ ಕಾರ್ಯಕ್ರಮ. ನನ್ನ ಅಪ್ಪ ಒಂದು ತುಂಡು ಬಟ್ಟೆ ಉಟ್ಟುಕೊಂಡು, ಅಮ್ಮ ಕೂಲಿನಾಲಿ ಮಾಡಿಕೊಂಡು ಸಾಗುವಳಿ ಕೆಲಸ ಮಾಡ್ತಾ ಇದ್ರು. ಮಗ ವಿದ್ಯಾವಂತ ಆಗಬೇಕು ಅಂತ ಕನಸು ಕಾಣ್ತಾ ಇದ್ರು. ನಾವು ಶಿಕ್ಷಣ ಪಡೆಯುವಂಥ ಕಾಲಘಟ್ಟದಲ್ಲಿ ಸಾಲ ಮೂಲ ಮಾಡಿಕೊಂಡು ಹೊಟ್ಟೆ ಬಟ್ಟೆ ಇಲ್ಲದೆ ಇದ್ದೆವು. ಬಹುಶಃ ಇವತ್ತು ಹೀಗೆ ಆಗಿದ್ದೇವೆ ಅಂತಾದರೆ ನಮ್ಮ ಅಪ್ಪ ಅಮ್ಮ ಹಾಕಿಕೊಟ್ಟ ಸಂಸ್ಕಾರ, ದೇವರನ್ನು ಹೇಗೆ ಪೂಜಿಸಬೇಕು, ಇದು ನನ್ನ ಕನಸಲ್ಲ, ನನ್ನ ಅಪ್ಪ ಅಮ್ಮನ ಕನಸು. ನನ್ನ ಅಪ್ಪ ಅಮ್ಮನ ಕನಸನ್ನು ನಿಮ್ಮ ಎದುರಿಗೆ ತೆರೆದಿಟ್ಟಿದ್ದೇನೆ. ಆ ಅಪ್ಪ ಅಮ್ಮನ ಕನಸನ್ನು ಅಪ್ಪ ಅಮ್ಮ ಮತ್ತು ಮಕ್ಕಳು ಒಟ್ಟಿಗೆ ನೋಡಿಕೊಂಡು ನಮ್ಮ ಸಂಸ್ಕಾರ, ನಮ್ಮ ಸನಾತನತೆಯನ್ನು ಬೆಳೆಸುವಂಥ ಒಂದು ಬಹಳ ದೊಡ್ಡ ಒಂದು ಕೈಂಕರ್ಯದಲ್ಲಿ ಎಲ್ಲರೂ ಭಾಗಿಯಾಗಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮನ್ನು ದೂರ ದೂರದ ಊರಿನಿಂದ ಕರೆದಿದ್ದೇವೆ. ನೀವು ಬಂದಿದ್ದೀರಿ, ನಿಮ್ಮಲ್ಲಿ ಹಿರಿಯರು ಬಂದಿದ್ದೀರಿ. ನಿಮ್ಮ ಪಾದಸ್ಪರ್ಶದಿಂದ ಈ ಗಣಿತ ನಗರದ ಜ್ಞಾನಸುಧಾ ಮಣ್ಣು ಪಾವನ ಆಗಿದೆ ಅಂತ ಹೇಳಿಕೊಂಡು ಬಂದಂಥ ಎಲ್ಲ ಹೆತ್ತವರಿಗೆ ನನ್ನ ಹೃದಯ ಸ್ಪರ್ಶಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಎಲ್ಲ ಕಾರ್ಯಕ್ರಮಗಳ ಹಿಂದೆ ನಮ್ಮ ಆಶಯ ಇರುವುದು ನಮ್ಮ ವಿದ್ಯಾರ್ಥಿಗಳು. 16 ವರ್ಷ, 17 ವರ್ಷ, 18 ವರ್ಷದ ವಿದ್ಯಾರ್ಥಿಗಳು, ನೀವು ಇಂಥ ಕಾರ್ಯಕ್ರಮವನ್ನು ನೋಡಬೇಕು, ನಿಮ್ಮ ಬದುಕನ್ನು ಕಟ್ಟಿಕೊಳ್ಬೇಕು. ನಮಗೆ ಗುರುಗಳು ನಂತರ ಸಿಗ್ಬಹುದು. ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅನ್ನುವಂಥ ಒಂದು ಉಕ್ತಿಯ ಅಡಿಯಲ್ಲಿ ಬೆಳೆದವರು ನಾವು. ನಮ್ಮ ಅಪ್ಪ ಅಮ್ಮನಿಗೆ ಎಜುಕೇಷನ್ ಇಲ್ಲದಿದ್ದರೂ ಸರಳತೆ ಏನು, ಈ ಸಮಾಜಕ್ಕೆ ನಾವು ಹೇಗಿರಬೇಕು ಅನ್ನೋದನ್ನು ಕಲಿಸಿಕೊಟ್ಟವರು ಅವರು. ಭಗವಂತನಲ್ಲಿ ನಿಷ್ಠೆ ಇಡಬೇಕು ಅಂತ ಹೇಳಿಕೊಟ್ಟವರು ಅವರು. ನಮಗೆಷ್ಟು ಬೇಕೋ ಅಷ್ಟನ್ನೇ ಇಟ್ಟುಕೊಂಡು ಉಳಿದನ್ನು ಸಮಾಜಕ್ಕೆ ದಾರೆ ಎರಿಬೇಕು ಅಂತ ಹೇಳಿಕೊಟ್ಟವರು ಅವರು. ಅಂಥ ಒಂದು ತಂದೆ ತಾಯಿಯನ್ನು ಪಡೆದಂಥ ಮಕ್ಕಳೇ ನೀವೆಲ್ಲ ಧನ್ಯರು. ಯಾವಾಗ ನಿಮ್ಮ ತಂದೆ ತಾಯಿ ನಿಮ್ಮನ್ನು ಇಂಥ ಸಂಸ್ಥೆಯಲ್ಲಿ ಸೇರಿಸಿದ್ದಾರ, ಆಗಲೇ ನಿಮ್ಮ ತಂದೆ ತಾಯಿಯಲ್ಲಿ ಸಂಸ್ಕಾರ ಇದೆ ಅಂತ ಅರ್ಥ ಆಗುತ್ತೆ. ಅಂಥ ಸಂಸ್ಕಾರದ ಪರಂಪರೆಯನ್ನು ಕೊಂಡೋಗುವಂಥ ಬಹಳ ದೊಡ್ಡ ಮಕ್ಕಳು ನೀವು. ಬರೇ 1ನೇ ರ್ಯಾಂಕ್, 2ನೇ ರ್ಯಾಂಕ್, 6ನೇ ರ್ಯಾಂಕ್. ನಮ್ಮ ಇಂಜಿನಿಯರ್ನಲ್ಲಿ ಈ ಸಲ ಒಂದು 5,000 ರ್ಯಾಂಕಿನೊಳಗೆ 181 ವಿದ್ಯಾರ್ಥಿಗಳಿದ್ದಾರೆ. 3,11,000 ಜನ ಎಕ್ಸಾಮ್ ಬರೆದಿದ್ದಾರೆ. ಆ ರ್ಯಾಂಕಿಗಿಂತ ಮೀರಿ ಏನಿದೆ ಅಂತ ಹೇಳಿದರೆ, ಅಪ್ಪ ಅಮ್ಮನನ್ನು ಆನಂದ ಬಾಷ್ಪವಲ್ಲದೆ ಬೇರೇನು ಕಣ್ಣೀರು ಬರಸದಂಥ ಸಂಸ್ಕಾರ ಬರುವಂಥ ಮಕ್ಕಳು ನೀವಾಗಬೇಕು. ಈ ಜ್ಞಾನಸುಧಾದೊಟ್ಟಿಗೆ ಅನ್ನಕ್ಕೆ ಬೇಕಾದ ಶಿಕ್ಷಣದ ಒಟ್ಟಿಗೆ ಮಸ್ತಕಕ್ಕೆ ಬೇಕಾದಂಥ ಶಿಕ್ಷಣದ ಜೊತೆಗೆ ಈ ನಮ್ಮ ಪರಂಪರೆಯನ್ನು ಮುಂದಿನ ಜನಾಂಗಕ್ಕೆ ಬಹಳ ಗಟ್ಟಿಯಾಗಿ ಕಟ್ಟಿಕೊಡುವಂಥ ಗಟ್ಟಿ ಶಕ್ತಿಗಳು ನೀವು ಆಗಬೇಕು ಅನ್ನುವಂಥ ಮಾತಿನೊಂದಿಗೆ ನಿಮ್ಮೆಲ್ಲ ವಿದ್ಯಾರ್ಥಿ ಸಮುದಾಯವನ್ನು ನಾನು ಬಹಳ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ನನ್ನೊಂದಿಗೆ, ನಮ್ಮ ಈ ಕನಸಿನೊಂದಿಗೆ 300 ಜನ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. 2400 ರಷ್ಟು 3 ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಕೆಲಸ ಮಾಡುವಂಥ ದೊಡ್ಡ ಕುಟುಂಬ ಇದೆ. ಅದರಲ್ಲಿ CEO ಇದ್ದಾರೆ, ಪ್ರಾಂಶುಪಾಲರಿದ್ದಾರೆ, ವೈಸ್ ಪ್ರಿನ್ಸಿಪಾಲರಿದ್ದಾರೆ, DNs ಇದ್ದಾರೆ, HODs ಇದ್ದಾರೆ.
ಹಾಗೆ ನೋಡ್ತಾ ನೋಡ್ತಾ ನಮ್ಮ ಈ ಪರಿಸರವನ್ನು ಹೌಸ್ ಕೀಪಿಂಗ್ ಮಾಡುವಂಥ ನನ್ನ ಅಕ್ಕಂದಿರಿದ್ದಾರೆ. ಒಂದು ಮಾತನ್ನು ಎಲ್ಲ ವಿದ್ಯಾರ್ಥಿಗಳು ನೆನಪಿಟ್ಟುಕೊಳ್ಬೇಕು. 14 ವರ್ಷ ಆಗಿದೆ, ನಮ್ಮಲ್ಲಿ ಇಷ್ಟು ಮಂದಿ ಹೌಸ್ ಕೀಪಿಂಗ್ ಫೋರ್ಸ್ ಇದೆ. ಈ ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವಂಥ ಒಂದು ಅಕ್ಕಂದಿರಿದ್ದಾರೆ. ನೀವು ಯಾವ ಅಕ್ಕಂದಿರಿಂದ ಅಣ್ಣಂದಿರಲ್ಲಿ ಹೋಗಿ ಕೇಳಿ, ನೀವು ಈ ಸುಧಾಕರ್ ಶೆಟ್ಟಿ ಯಾವತ್ತಾದರೂ ಅವರಿಗೆ ಏರು ದನಿಯಲ್ಲಿ ಮಾತಾಡಿದ್ದಾರಾ ಅಥವಾ ಸ್ವಲ್ಪ ಏನಾದರೂ ಗದರಿದ್ದಾರಾ ಅಂತ ಕೇಳಿ. ಆ ಬಗ್ಗೆ ನನಗೆ ತೃಪ್ತಿ ಇದೆ. ಅದು ಕೂಡ ನನ್ನ ಅಪ್ಪ ಅಮ್ಮ ಕೊಟ್ಟಂಥ ಸಂಸ್ಕಾರ. ಇವತ್ತು ಭಗವಂತ ನನ್ನನ್ನು ಇಲ್ಲಿಟ್ಟಿದ್ದಾನೆ, ನನ್ನನ್ನು ಆ ಟಾಯ್ಲೆಟ್ ಕ್ಲೀನ್ ಮಾಡುವ ಜಾಗದಲ್ಲಿ ಇಟ್ಟು ಅವರನ್ನು ಇಲ್ಲಿ ಇಡ್ಬೋದಾಗಿತ್ತು. ಇದು ಭಗವಂತನ ಆಯ್ಕೆ. ಆದ್ದರಿಂದ ಅವರನ್ನು ಕೂಡ ನಾನು ಬಹಳ ಪ್ರೀತಿಸ್ತೇನೆ. ನಿಮ್ಮೆಲ್ಲರ ಪ್ರೀತಿಯಿಂದ ಈ ಜ್ಞಾನಸುಧಾ ಆಗಿದೆ ಅನ್ನೋದನ್ನು ಮತ್ತೆ ಮತ್ತೆ ನೆನಪಿಸಿಕೊಂಡು ನನ್ನ ಜ್ಞಾನಸುಧಾದ ಎಲ್ಲ 300 ಸಹೋದ್ಯೋಗಿಗಳಿಗೆ ಸ್ವಾಗತ ಕೋರುವುದರ ಜೊತೆಗೆ ನಮ್ಮ ಜವಾಬ್ದಾರಿ ಬಹಳ ಜಾಸ್ತಿ ಇದೆ. ನಮ್ಮೊಟ್ಟಿಗೆ ಬರುವಂಥ ಎಲ್ಲ ಹೆತ್ತವರ ಕನಸುಗಳಿಗೆ ನನಸಾಗುವಂಥ ಒಂದು ಕಾರ್ಯಕ್ರಮವನ್ನು ನಾವು ಜೋಡಿಸಬೇಕಾಗತ್ತೆ. ನಮ್ಮ ತ್ಯಾಗ ಬೇಕಾಗತ್ತೆ. ತಾಯಿಯೊಬ್ಬಳು ತನ್ನ ಸಂಪೂರ್ಣ ತ್ಯಾಗದಿಂದ ಹೇಗೆ ಒಂದು ಮಗುವೊಂದನ್ನು ಈ ಪ್ರಪಂಚದ ಬಹಳ ದೊಡ್ಡ ಎತ್ತರದಲ್ಲಿ ನೋಡಲಿಕ್ಕೆ ಇಷ್ಟಪಡ್ತಾಳೋ, ತನ್ನೆಲ್ಲ ಬೇಕು ಬೇಡಗಳನ್ನು ತ್ಯಾಗ ಮಾಡ್ತಾಳೋ, ಆ ರೀತಿ ಶಿಕ್ಷಣ ಸಂಸ್ಥೆಯಲ್ಲಿರುವಂಥ ನಾವು 300 ಜನರು ಕೂಡ ಯಾವುದೇ ಅಹಂಕಾರ ಇಲ್ಲದೆ, ಯಾವುದೇ ಹೆಡ್ ವೆಯ್ಟ್ ಇಲ್ಲದೆ, ಯಾವುದೇ ರೀತಿಯ ಏರುದನಿಯಲ್ಲಿ ಯಾರನ್ನು ಗದರದೆ ಬಹಳ ಪ್ರೀತಿಯಿಂದ ಮುಂದಿನ ಈ ಜನ್ರೇಷನನ್ನು ಚೆನ್ನಾಗಿ ಮಾಡೋಣ ಅನ್ನುವುದನ್ನು ಹೇಳಿಕೊಂಡು, ನನ್ನ ಬಾಯಿಯಿಂದ ಬಂದಂಥ ತಪ್ಪು ಮಾತುಗಳಿದ್ರೆ ಅದು ನನ್ನ ಮಾತುಗಳು, ಒಳ್ಳೆಯ ಮಾತುಗಳಿದ್ರೆ ಅದು ನನ್ನ ಗುರುಗಳು ಕೊಟ್ಟದ್ದು, ಭಗವಂತ ಕೊಟ್ಟದ್ದು ಅಂತ ಹೇಳಿಕೊಂಡು ಸರ್ವರನ್ನು ಸ್ವಾಗತಿಸಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. Thank you one and all.